ಎಲ್ರಿಗೂ ನಮಸ್ಕಾರ. ನಾವು ಒಂದೊಂದ್ಸಲ ಅನ್ಕೋತೀವಿ ಇಡೀ ಜಗತ್ತು ನಮಗೆ ವಿರುದ್ಧವಾಗಿದೆ, ಜಗತ್ತು ನಮಗೆ ಮೋಸ ಮಾಡ್ತಿದೆ ಅಂತ. ಹಾಗೇನು ಆಗಿರಲ್ಲ. ಎಲ್ಲೋ ಒಬ್ಬೊಬ್ಬರು ಅಪರೂಪಕ್ಕೆ ಸಿಗ್ತಾರೆ, ಅವರಿಗೆ ನಮ್ಮ ಪ್ರಾಮಾಣಿಕತೆ ಇಷ್ಟವಾಗುತ್ತೆ, ನಮ್ಮ ಒಳ್ಳೆತನ ಇಷ್ಟವಾಗುತ್ತೆ. ಹಾಗೆ ಯಜಮಾನರ ಅಭಿಮಾನಿಗಳ ಪರವಾಗಿ ಇವತ್ತು ನಿಂದಂಥವರು ಅನಿತಾ ಹದ್ದಣ್ಣನವರಂಥ I P S ಅಧಿಕಾರಿ. ಅವರಿಗೆ ನಾನು ಅರ್ಧ ಗಂಟೆ ಕಾಲ ಕೂತ್ಕೊಂಡು ಎಲ್ಲವನ್ನು ವಿವರಿಸಿದಾಗ ಅಭಿಮಾನ್ ಸ್ಟುಡಿಯೋಗೋಸ್ಕರ ಅಂತ ಬರ್ತಾರೆ, ಅಲ್ಲಿ ಯಜಮಾನರು ಸಿಗ್ತಾರೆ, ಕೈ ಮುಗಿಬೋದು ಅಂತ ಹೇಳಿ, ಒಂದು ವೇಳೆ ಅಲ್ಲಿ ಕೋರ್ಟ್ ಆದೇಶದ ಕಾರಣಕ್ಕೆ ಅಭಿಮಾನಿಗಳಿಗೆ ಅವಕಾಶ ಆಗದೆ ಹೋದರೆ ಅವರು ನಿರಾಸೆಯಿಂದ ಹೋಗ್ತಾರೆ. ಎಪ್ಪತ್ತೈದನೇ ಜನ್ಮದಿನಕ್ಕೆ ಅಂತಹ ನಿರಾಸೆ ಆಗಬಾರ್ದು, ಅದಕ್ಕೆ ಅವಕಾಶ ಮಾಡಿಕೊಡಿ. ನಾವ್ಯಾರು ಅಭಿಮಾನ ಸ್ಟುಡಿಯೋಗೆ ಹೋಗಲ್ಲ, ಆದರೆ ಅಕ್ಕಪಕ್ಕದಲ್ಲಿ ಅವರ ಆಚರಣೆಗೆ ಅವ್ರ ಕೈ ಮುಗ್ದು ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿಕೊಂಡಿದ್ದಕ್ಕೆ ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಆದರೆ ಒಂದು ಮಾತು ಹೇಳಿದ್ದಾರೆ, ಕೋರ್ಟ್ ಆದೇಶ ಇದೆ, ಯಾವ ಅಭಿಮಾನಿಯು ಕೂಡ ಅಭಿಮಾನ ಸ್ಟುಡಿಯೋಗೆ ಹೋಗಿ ಕೋರ್ಟ್ ಆದೇಶವನ್ನು ಮೀರುವ ಪ್ರಯತ್ನ ಮಾಡಬೇಡಿ ಅಂತ. ನಾನು ಕೂಡ ಅದನ್ನು ಒಪ್ಕೊಂಡಿದ್ದೀನಿ. ಆಗಲೇ ಅದನ್ನು ಕಾನೂನು ಮೂಲಕವೇ ನಾವು ಪ ನಮ್ಮದಾಗಿಸ್ಕೊಳ್ಳೋಣ. ಅಲ್ಲಿವರೆಗೂ ಅಭಿಮಾನ ಸ್ಟುಡಿಯೋಗೆ ಬರುವಂತಹ ಅಭಿಮಾನಿಗಳಿಗೆ ನಿರಾಸೆ ಆಗಬೇಕೆಲ್ಲ, ನೀವು ಕೈ ಮುಗಿದು ಹೋಗಲಿಕ್ಕೆ ಅಲ್ಲೊಂದು ಜಾಗ ಮಾಡ್ತಾ ಇದ್ದೀವಿ. ಉತ್ತರಳ್ಳಿ ಕಡೆಯಿಂದ ಬಂದರೆ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಅಂತ ಇದೆ, ಅದರ ಎದುರುಗಡೆನೆ, ಅಂದರೆ ಅಭಿಮಾನ ಸ್ಟುಡಿಯೋದಿಂದ ಒಂದು ಇನ್ನೂರು ಮೀಟರ್ ದೂರದಲ್ಲಿ ಒಂದು ಮೂರು ಎಕರೆ ಜಾಗ ಒಂದು ದಿವಸದ ಮಟ್ಟಿಗೆ ಈ ನೈಸ್ ರುದ್ರೇಶ್ ಅವರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಜಾಗದಲ್ಲಿ ನಾಳೆ ನಾವು ಆಚರಣೆಯನ್ನು ಮಾಡ್ತೀವಿ. ಬೆಳಿಗ್ಗೆ ಎಂಟರಿಂದ ಸಂಜೆ ಆರರ ತನಕ ಇರುತ್ತೆ. ನಿತ್ಯ ಅಲ್ಲಿ ಅನ್ನದಾಸೋಹ ಬೆಳಗಿಂದ ಸಂಜೆ ತನಕ ಇರುತ್ತೆ. ಅದರ ಜೊತೆಗೆ ಅಲ್ಲಿ ನೇತ್ರದಾನಕ್ಕೆ ನೋಂದಣಿ ಮಾಡ್ಕೋಬೋದು, ರಕ್ತದಾನ ಮಾಡಬಹುದು, ಹಾಡು ಕೇಳಬಹುದು, ಇದೆಲ್ಲವೂ ಕೂಡ ಇದೆ. ಸೊ ನೀವು ನಿಮ್ಮ ಏರಿಯಾದಲ್ಲಿ ಕಾರ್ಯಕ್ರಮ ಮಾಡ್ತಿಲ್ಲ ಅಂತಂದರೆ ಒಂದ್ಸಲಿ ಅಲ್ಲಿಗೆ ಬಂದು ಹೋಗಿ. ನೀವು ನಿಮ್ಮ ಏರಿಯಾದಲ್ಲಿ ಕಟೌಟ್ ಹಾಕ್ತಾ ಇದ್ರಿ, ಆರ್ಕೆಸ್ಟ್ರಾ ಮಾಡ್ತಾ ಇದ್ರಿ, ಸಂಭ್ರಮ ಪಡ್ತಾ ಇದ್ರಿ ಅಂದರೆ ಪ್ಲೀಸ್ do it. ಮತ್ತು ಸಂಜೆ ಐದು ಗಂಟೆಗೆ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಸುದೀಪ್ ಸಾರು, ನಾನು, ನೀವು, ಅಶೋಕ್ ಖೇಣಿಯವರು ಎಲ್ಲ ಸೇರಿ ಮಾಡ್ತಾ ಇರುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬೃಹತ್ ಪ್ರತಿಮೆದು ಒಂದು ಬ್ಲೂ ಪ್ರಿಂಟ್ ನಾಳೆ ಸಂಜೆಗೆ ಐದು ಗಂಟೆಗೆ ಚಾಮರಾಜಪೇಟೆ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಅನಾವರಣ ಆಗ್ತಾಯಿದೆ. ನೂರಾರು ಸಂಖ್ಯೆಯ ಅಭಿಮಾನಿಗಳ ನಡುವೆ, ನೂರಾರು ಪತ್ರಕರ್ತರ ಮಧ್ಯದಲ್ಲಿ ನೀವು ಕೂಡ ನಾಳೆ ಐದು ಗಂಟೆಗೆ ಒಂದು ಐದು ನಿಮಿಷ ಮುಂಚಿತವಾಗಿ ಅಲ್ಲಿಗೆ ಬನ್ನಿ. ಬೆಳಿಗ್ಗೆಯಿಂದ ಸಂಜೆ ತನಕ ನಾನು ಅಭಿಮಾನ್ ಸ್ಟುಡಿಯೋದ ಪಕ್ಕದಲ್ಲಿರುವಂತಹ ಈ ಜಾಗದಲ್ಲಿ ಸಿಗ್ತೇನೆ. ಅಲ್ಲೇ ಯಜಮಾನರನ್ನು ಕಣ್ತುಂಬಿಕೊಂಡು ಅದಾದಮೇಲೆ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಬರೋದು ಅಂತ ನನ್ನ ಪ್ಲ್ಯಾನ್ ಇದೆ. ನೀವು ನಿಮ್ಮ ಪ್ಲ್ಯಾನ್ಗಳೆಲ್ಲ ಮುಗಿಸ್ಕೊಂಡು ಸಂಜೆಗೆ ಅಥವಾ ಬೆಳಿಗ್ಗೆಗೆ ಭೇಟಿಯಾಗೋಣ. Thank you. ಖುಷಿ ಆಯಿತು ಇವತ್ತು. ಎಲ್ಲೋ ಪರ್ಮಿಷನ್ ಆಗಲ್ವೇನೋ ಅಂತ ಹೇಳ್ಬಿಟ್ಟು ಒಂದಷ್ಟು ಒದ್ದಾಟ ಮಾಡಿದ್ದೆ. ಇದರಲ್ಲಿ ಏನು ವೈಯಕ್ತಿಕ ಹಿತಾಸಕ್ತಿ ಇರಲಿಲ್ಲ. ಎಲ್ರಿಗೂ ಅವರವ್ರದ್ದೇ ಕಾರ್ಯಕ್ರಮಗಳು ಮಾಡುವಂತಹ ಸಾಮರ್ಥ್ಯ ಇರಲ್ಲ. ಅವರು ಎಲ್ಲೋ ಒಂದು ಕಡೆ ಹೋಗಿ ಕೈ ಮುಗಿದು ಬರಬೇಕು ಅಂತ ಅನ್ಕೋತಾರೆ. ಅಂತಹವರಿಗೆ ನಿರಾಸೆ ಆಗ್ಬಿಡ್ತಿತ್ತಲ್ಲ ಎಪ್ಪತ್ತೈದನೇ ಜನ್ಮದಿನದ ಸಂದರ್ಭದಲ್ಲಿ. ಅದೊಂದು ಆಗಬಾರ್ದು ಅಂತ ಒಂದು ಪ್ರಯತ್ನ ಪಟ್ವಿ ವಿಷ್ಣು ಸೇನಾ ಸಮಿತಿ. ಆ ಪ್ರಯತ್ನದಲ್ಲಿ ಸಫಲರಾಗಿದ್ದೀವಿ. ಯಾಕೆಂದರೆ ಒಳ್ಳೆತನ ಗೆದ್ದೇ ಗೆಲ್ಲಬೇಕು. ಸೊ ಗೆದ್ದಿದೆ. ಸೊ ನಾಳೆ ನೀವು ನಿಮ್ಮ ಏರಿಯಾದಲ್ಲಿ ಕಾರ್ಯಕ್ರಮ ಮಾಡ್ತಿಲ್ಲ ಅಂದರೆ ಅಲ್ಲಿಗೆ ಬನ್ನಿ, ಮತ್ತು ಬಿಡುವಾಗಿದ್ದರೆ ಅಲ್ಲಿಗೆ ಬನ್ನಿ. ಭಾಳ ಚಂದ ಇರುತ್ತೆ. ಆ ಮಾತ್ರ ಭರವಸೆ ನಾನು ಕೊಡಬಲ್ಲೆ. Thank you, thank you. ಮತ್ತು ಈ ವಿಷಯವನ್ನು ಎಲ್ರಿಗೂ ತಲುಪಿಸೋದನ್ನು ಮರಿಬೇಡಿ.